ನಮಸ್ಕಾರ, ನಾನು ಮಲ್ಲಪ್ಪ ಕರ್ಲಟ್ಟಿ ಅಂತ ಬಾಗಲಕೋಟೆ ಡಿಸ್ಟಿಕ್ ಬನ್ನಟ್ಟಿಯಿಂದ ಬಂದಿರೋದು. ಆ, ಕರ್ನಾಟಕ ಗೋಟ್ ಆ್ಯಂಡ್ ಶೀಪ್ ಫಾರ್ಮ್ಗೆ ಗುರುರಾಜ್ ಅಂತ ಅವರು ನಮಗೆ ಮೂವತ್ತು ಮೇಕೆಗೆ ಒಂದು ಬ್ರೀಡರ್ ಫ್ರೀ ಕೊಟ್ಟಿದ್ದಾರೆ. ಎಲ್ಲ ಸಫಿಷಿಯೆಂಟ್ ಇದೆ ನಮಗೆ, ಕ್ವಾಲಿಟಿ ಚೆನ್ನಾಗಿದೆ. ತೊಗರಿ ಹೊಟ್ಟು ಕೊಟ್ಟಿದ್ದಾರೆ, ಕಾಳು ಕೊಟ್ಟಿದ್ದಾರೆ, ಫೀಡಿಂಗ್ ಟ್ರೇ ಕೊಟ್ಟಿದ್ದಾರೆ, ಒಂದು ಹದಿನೈದು ನಾಟಿ ಕೋಳಿ ಕೊಟ್ಟಿದ್ದಾರೆ. ನಮ್ಗೆ ತುಂಬ ಖುಷಿ ಆಯಿತು.
ಸೊ ರೈತ ಬಾಂಧವ್ರಿಗೆ ನಮಸ್ಕಾರ. ಸೊ ಈಗಾಗಲೇ ತುಂಬ ಜನ ರೈತರು ಅಂತಂದರೆ ಮೇಕೆ ಸಾಕಾಣಿಕೆ ಕಡೆ ಜಾಸ್ತಿ ಒಲವು ತೋರ್ತಾ ಇದ್ದಾರೆ. ಸೊ ಮೇಕೆ ಸಾಕಾಣಿಕೆಯಲ್ಲಿ ಪ್ರೆಗ್ನೆನ್ಸಿ ಅಂತಂದ್ರೂ ತುಂಬ ಒಂದು ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅದರಿಂದ ಬರುವಂಥ ಮರಿಗಳಿಂದ ಉತ್ತಮ ಆದಾಯನ ಪಡ್ಕೊತಾ ಇದ್ದಾರೆ. ಸೊ ಅದರಲ್ಲಿ ಸ್ಪೆಷಲ್ ಆಗಿ ಏನಂತಂದರೆ ಉಸ್ಮಾನಾಬಾದ್ ತಳಿ ನಿಮಗೆ ಮೂರು ಮರಿ ವಿಶೇಷವಾಗಿ ಕೊಡುವಂಥ ತಳಿ. ಥರ್ಡ್ ಪ್ರೆಗ್ನೆನ್ಸಿಯಲ್ಲಿ ತೊಗೊಂಡ್ರೆ ತೊಂಬತ್ತು ಪರ್ಸೆಂಟ್ ಮೂರು ಮರಿ ಕೊಡುವಂಥ ತಳಿ. ಸೊ ಹಂಗಾಗಿ ಕರ್ನಾಟಕ ಗೋಟ್ ಫಾರ್ಮ್ದವ್ರು ಏನಂತಂದರೆ ನೀವು ಮೂವತ್ತು ಮೇಕೆಗಳು ತೊಗೊಂಡ್ರೆ ಮೂವತ್ತು ನಾಟಿ ಕೋಳಿ ಸಾಕಾಣಿಕೆ ಏನಂತಂದ್ರೆ ರೈತರಿಗೆ ಪರ್ಯಾಯವಾಗಿ ಸಾಕಾಣಿಕೆ ಮಾಡಲಿ ಅಂತೇಳಿ ಉಚಿತವಾಗಿ ಕೊಡ್ತಾ ಇದ್ದಾರೆ. ನೀವು ಮೂವತ್ತು ಮೇಕೆ ತೊಗೊಂಡ್ರಿ ಅಂತಂದರೆ ಸೆಕೆಂಡ್ ಅಥವಾ ಥರ್ಡ್ ಪ್ರೆಗ್ನೆನ್ಸಿ ತೊಗೊಂಡ್ರಿ ಅಂತಂದರೆ ಮೂವತ್ತು ನಾಟಿ ಕೋಳಿ ಉಚಿತವಾಗಿ ಕೊಡ್ತಾ ಇದ್ದಾರೆ. ಇಲ್ಲ ನಿಮ್ಗೊಂದು ಇಪ್ಪತ್ತೈದು ತೊಗೊಂತೀರಿ ಅಂತಂದ್ರೆ ಹದಿನೈದು ನಾಟಿ ಕೋಳಿ ಅಂತ ಕೊಡ್ತಾ ಇದ್ದಾರೆ. ಸೊ ಮೂವತ್ತರ ಮೇಲೆ ನೀವು ಯಾವ್ದು ತೊಗೊಂಡ್ರಿ ಏನಂತಂದರೆ ಟ್ರಾನ್ಸ್ಪೋರ್ಟ್ ನಿಮ್ಗೆ ಏನಂತಂದರೆ ಕರ್ನಾಟಕದಲ್ಲಿ ಉಚಿತವಾಗಿರ್ತದೆ. ಹದಿನೈದು ಮೆಟಲ್ ಫೀಡಿಂಗ್ ಟ್ರೈ, ಮೆಟಲ್ ಅಂತಂದರೆ ಫೀಡಿಂಗ್ ಟ್ರೈ ಅಂತಂದರೆ ಈಗ ರೈತರಿಗೆ ಸಾಕಾಣಿಕೆ ಮಾಡೋದೇ ಒಂದು ಕಷ್ಟ ಅಂತಾರಲ್ಲ, ಅವ್ರಿಗೆ ಏನಂತಂದ್ರೆ ಫೀಡ್ ಹಾಕಿ ಏನಂತಂದರೆ ಆರಾಮಾಗಿ ಸಾಕಾಣಿಕೆ ಮಾಡುವುದು ಮೆಟಲ್ ಟ್ರೈ ಇರೋದ್ರಿಂದ. ಅದ್ರ ಜೊತೆ ನಾಟಿ ಕೋಳಿ ಕೊಡ್ತಾ ಇದ್ದಾರೆ. ಮತ್ತು ಟ್ರಾನ್ಸ್ಪೋರ್ಟ್ ಏನಂತಂದರೆ ಕರ್ನಾಟಕದಲ್ಲಿ ಉಚಿತವಾಗಿ ಕೊಡ್ತಾ ಇದ್ದಾರೆ. ಮತ್ತು ತೊಗರಿ ಹೊಟ್ಟೆ ಎಲ್ಲ ಉಚಿತವಾಗಿ ಕೊಡ್ತಾ ಇದ್ದಾರೆ. ಒಳ್ಳೆ ಬ್ರೀಡರ್ ಏನಂತಂದರೆ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ನೋಡಿ, ಈಗ ಇರುವಂಥ ರೈತರಿಗೆ ಏನಂತಂದರೆ ಒಳ್ಳೆ ಬ್ರೀಡರ್ ಫ್ರೀಯಾಗಿ ಕೊಟ್ಟಿದ್ದಾರಂತೆ. ನಮ್ಮ ರೈತರಿಗೆ ಹೇಳೋದಷ್ಟೇ, ನೀವು ಎಷ್ಟೇ ನೀವು ಮೇಕೆ ಮೂವತ್ತು ಮೂವತ್ತೈದು ತೊಗೊಂತೀರ ಅಂದರೆ ಚೆನ್ನಾಗಿರುವಂಥ ಬ್ರೀಡರ್ ಒಂದು ಅಥವಾ ಎರಡು ತೊಗೊಳ್ರಿ. ಸೊ ಅದರಿಂದ ಕ್ರಾಸಿಂಗ್ ಮಾಡಿಸೋದ್ರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ. ಅದನ್ನು ರೈತರು ಏನಂತಂದರೆ ಅವರೇ ಬಂದು ನೋಡಿ ಮಾಡಿ ಪರಿಶೀಲನೆ ಮಾಡಿ ಏನಂತಂದರೆ ಸೊ ಕರ್ನಾಟಕ ಗೋಟ್ ಫಾರ್ಮ್ ಕಡೆಯಿಂದ ಪರ್ಚೇಸ್ ಮಾಡಿದ್ದಾರೆ. ನೀವು ಅಷ್ಟೇ, ನಿಮ್ಮ ಹತ್ರ ದುಡ್ಡಿದೆ ತೊಗೊಳ್ತಾ ಇದ್ದೀರಿ ಅಂತಂದರೆ ನಿಮ್ಗೆ ಯಾವ ಥರ ಕ್ವಾಲಿಟಿ ಬೇಕು, ಫಸ್ಟ್ ಪ್ರೆಗ್ನೆನ್ಸು, ಸೆಕೆಂಡ್ ಪ್ರೆಗ್ನೆನ್ಸು, ಥರ್ಡ್ ಪ್ರೆಗ್ನೆನ್ಸು ಯಾವುದು ಬೇಕೋ ಆ ಥರ ಬೇಡಿಕೆ ಇಟ್ಟರೆ ಆ ಥರನ ಅವರೇ ತರಿಸ್ಕೊಡ್ತಾರೆ. ನಿಮಗೆ ಚಾಯ್ಸ್ ಮಾಡೋಕೆ ಬಿಡ್ತಾರೆ ಅವರು. ರೈತರು ಅವರೇ ಖುದ್ದಾಗಿ ಚಾಯ್ಸ್ ಮಾಡಿದ್ದಾರೆ, ಅವರೇ ಆಯ್ಕೆ ಮಾಡಿಕೊಂಡು ತೊಗೊಂಡು ಹೋಗಿದ್ದಾರೆ. ಫೀಡಿಂಗ್ ಟ್ರೈ ಕೊಟ್ಟಿದ್ದಾರೆ, ನಾಟಿ ಕೋಳಿ ಕೊಟ್ಟಿದ್ದಾರೆ, ಟ್ರಾನ್ಸ್ಪೋರ್ಟ್ ಕೊಟ್ಟಿದ್ದಾರೆ, ತೊಗರಿ ಒಟ್ಟು ಕೊಟ್ಟಿದ್ದಾರೆ. ಸಾಕಾಣಿಕೆ ಅಷ್ಟೇ ನಿಮ್ಮ ಜವಾಬ್ದಾರಿ ಅದನ್ನು. ಸೊ ಅದ್ರ ಮೇಲೆ ಗ್ಯಾರಂಟಿ ಮೇಕೆಗಳು. ಸೊ ಅದಲ್ಲದೆ ಏನಂತಂದರೆ ನಿಮಗೆ ಸಿರೋಹಿ ಬೇಕಾಯಿತಂದ್ರೆ ಸಿರೋಹಿ ಸಿಗುತ್ತೆ, ಸೋಜತ್ ಸಿಗುತ್ತೆ, ಬೀಟಲ್, ಬರ್ಬರಿ ಯಾವುದೇ ತಳಿ ಬೇಕಂತಂದ್ರೂ ನಿಮಗೆ ಬುಕ್ಕಿಂಗ್ ಮಾಡಿದರೆ ಒಂದು ಟೆನ್ ಟು ಫಿಫ್ಟೀನ್ ಡೇಸಲ್ಲಿ ಏನಂತಂದರೆ ತರಿಸ್ಕೊಡ್ತಾರೆ ಅವರು. ನೋಡಿ, ಸ್ಕ್ರೀನ್ ಮೇಲೆ ಕಾಣ್ತಿದೆ, ಅವ್ರಿಗೆ ಕರೆ ಮಾಡಿ ಏನೇ ಡೀಟೇಲ್ಸ್ ಇತ್ತು ಅಂದರೆ ವ್ಯಾಕ್ಸಿನೇಷನ್ ಬಗ್ಗೆ ಎಲ್ಲ ಆಗಲಿ, ಮೆಡಿಸಿನ್ ಬಗ್ಗೆ ಎಲ್ಲ ಆಗಲಿ, ಕ್ವಾಲಿಟಿ ಬಗ್ಗೆ ಎಲ್ಲ ಆಗಲಿ, ಎ ಟು ಜೆಡ್ ಏನಂತಂದರೆ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಸೊ ಏನೇ ಬೇಕಾಗಿತ್ತು ಅಂತಂದರೆ ಆರಾಮಾಗಿ ನೀವು ಪರ್ಚೇಸ್ ಮಾಡ್ಕೋಬೋದು ಅಂತ ಹೇಳಿ. ನೋಡಿ, ಬ್ರೀಡರ್ ನೋಡಿ ಯಾವ ಥರ ಇದೆ ಅಂತೇಳಿ. ಒಳ್ಳೆ ಬ್ರೀಡರಿಂದ ಏನಂತಂದರೆ ಉತ್ತಮ ರಿಸಲ್ಟ್ ಬರುತ್ತೆ ಅಂತ ಹೇಳ್ತೀನಿ. ಯಾರಿಗೆ ಬೇಕಾದ್ರೆ ರೈತರಿಗೆ ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದೀನಿ. ನಮಸ್ಕಾರ.